ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳೋಕೆ ಹೊರಟಿರೋದು ನಳ ದಮಯಂತಿಯರ ಪ್ರೇಮ ಕಥೆ. ನಿಷಧ ದೇಶದ ರಾಜ ವೀರಸೇನನ ಮಗ ನಳ ಮತ್ತು ವಿದರ್ಭ ದೇಶದ ರಾಜ ಭೀಮ. ಅಂದರೆ ಇವರು ಮಹಾಭಾರತದ ಭೀಮ ಅಲ್ಲ. ಈ ಭೀಮನಿಗೆ ದಮನ ಋಷಿಗಳ ಅನುಗ್ರಹದಿಂದ ದಮ, ದಮನ, ದಾಂತ ಮತ್ತು ದಮಯಂತಿ ಎಂಬ 4 ಮಕ್ಕಳಾದರು. ಇದರಲ್ಲಿ ದಮಯಂತಿ ಮತ್ತು ನಳರ ಮಧ್ಯೆ ನಡೆಯುವ ಪ್ರೇಮ ಕಥೆ ಇದಾಗಿದೆ. ಈ ಕಥೆಯು ಎಲ್ಲವನ್ನೂ ಕಳೆದುಕೊಂಡು ಕಷ್ಟಗಳನ್ನು ಅನುಭವಿಸಿ ನಂತರ ಅದೆಲ್ಲವನ್ನು ಹೇಗೆ ಪುನಃ ಗಳಿಸಿ ಹೇಗೆ ಒಂದಾದರು ಎಂಬುದಾಗಿದೆ. ಮಹಾಭಾರತದ ಕಥೆಯಲ್ಲಿ ಯುಧಿಷ್ಠಿರನು ಪಗಡೆಯಾಟದಲ್ಲಿ ಸೋತು ಎಲ್ಲವನ್ನು ಕಳೆದುಕೊಂಡು ವನವಾಸದಲ್ಲಿ ಇದ್ದಾಗ ಅರ್ಜುನನು ಪಾಶುಪತಾಸ್ತ್ರ ಪಡೆಯಲು ದೀರ್ಘ ತಪಸ್ಸಿಗೆ ಹೋಗಿರುತ್ತಾನೆ. ಇನ್ನೊಂದು ಕಡೆ ಭೀಮನಿಗೆ ಯುಧಿಷ್ಠಿರನ ಧರ್ಮನಿಷ್ಠೆಯ ಕುರಿತು ಕೋಪವಿರುತ್ತದೆ. ಅದಕ್ಕಾಗಿ ಯುಧಿಷ್ಠಿರನ ಮೇಲೆ ಕೋಪಗೊಂಡು, ನೀನು ಹೂ ಅಂದಿದ್ದರೆ ಅವತ್ತೇ ದುರ್ಯೋಧನನ ಹಾಗೂ ಅವರ ಸಹೋದರನನ್ನು ಸಂಹಾರ ಮಾಡಿ ರಾಜ್ಯವನ್ನು ನಮ್ಮದಾಗಿಸಿಕೊಳ್ಳಬಹುದಾಗಿತ್ತು. ನೀನು ಧರ್ಮ ಧರ್ಮ ಎಂದು ಎಲ್ಲವನ್ನೂ ತೊರೆದು ಬಿಟ್ಟೆ. ಈಗ ವನವಾಸವೇ ನಮಗೆ ಗತಿಯಾಯಿತು ಎಂದು ಚುಚ್ಚಿ ಮಾತನಾಡುತ್ತಿರುತ್ತಾನೆ. ಇದರಿಂದ ಯುಧಿಷ್ಠಿರನು, ಛೇ, ಎಂಥ ಕೆಲಸವಾಯಿತು, ನನ್ನಿಂದಾಗಿ ಎಲ್ಲರೂ ಕಷ್ಟಪಡುವಂತಾಯಿತು ಎಂದು ಚಿಂತಿಸುತ್ತಿರುತ್ತಾನೆ. ಆ ಸಮಯಕ್ಕೆ ಮಹರ್ಷಿಗಳಾದ ಬೃಹದಶ್ವರರು ಅಲ್ಲಿಗೆ ಬರುತ್ತಾರೆ. ಅವರ ಮುಂದೆ ಇದೆಲ್ಲವನ್ನು ತಿಳಿಸಿದಾಗ ಅವರು ಸಮಾಧಾನ ಮಾಡುತ್ತಾ, ನಿನಗೊಬ್ಬನಿಗೇ ಇಂಥ ಕಷ್ಟ ಅಲ್ಲ, ಈ ಹಿಂದೆ ಎಷ್ಟೋ ಜನ ಎಂತೆಂಥ ಕಷ್ಟಪಟ್ಟಿದ್ದಾರೆ. ಆ ರೀತಿ ಕಷ್ಟಪಟ್ಟವರಲ್ಲಿ ನಳ ದಮಯಂತಿಯರು ಕಷ್ಟಪಟ್ಟ ಕಥೆಯನ್ನು ಹೇಳುತ್ತೇನೆ, ಕೇಳಿ ಧೈರ್ಯ ತಂದುಕೋ ಎಂದು ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ನಿಷಧ ದೇಶದ ವೀರಸೇನನ ಮಗನಾದ ನಳನಿಗೆ ವಿದರ್ಭ ದೇಶದ ಭೀಮನ ಮಗಳು ದಮಯಂತಿಗೂ ಪ್ರೀತಿ ಹುಟ್ಟಿತು. ಅದು ಹೇಗೆಂದರೆ, ನಳನು ಒಂದು ದಿನ ಅರಮನೆಯ ಉದ್ಯಾನವನದ ಮೆಟ್ಟಿಲುಗಳ ಮೇಲೆ ಕುಳಿತಿರುವಾಗ ಒಂದಷ್ಟು ಬಿಳಿ ಹಂಸಗಳು ಕೊಳದಲ್ಲಿ ತೇಲುತ್ತಿದ್ದವು. ನಳನಿಗೆ ಅವುಗಳನ್ನು ನೋಡಿ ಅವುಗಳನ್ನು ಮುಟ್ಟಲು ಬಯಕೆ ಮೂಡಿತು. ಹಾಗೆಯೇ ಒಂದು ಹಂಸವನ್ನು ಕೈಯಲ್ಲಿ ಹಿಡಿದುಕೊಂಡನು. ಆಗ ಆ ಹಂಸವು
ನಳ, ನೀನು ನನ್ನನ್ನು ಬಿಡು. ಇಲ್ಲೇ ಹತ್ತಿರದ ವಿದರ್ಭ ದೇಶದ ರಾಜ ಭೀಮನ ಮಗಳು ದಮಯಂತಿ ಅತ್ಯಂತ ಸುಂದರಿ. ನಿನಗೆ ಅವಳು ಎಲ್ಲ ರೀತಿಯಿಂದಲೂ ಸರಿಯಾದ ಜೋಡಿ. ತ್ರಿಲೋಕದಲ್ಲೂ ಅವಳಷ್ಟು ಸುಂದರಿಯರು ಯಾರೂ ಇಲ್ಲ. ಅವಳಿಗೆ ನಿನ್ನ ಮೇಲೆ ಪ್ರೀತಿ ಬರುವಂತೆ ಮಾಡುತ್ತೇನೆ.
ಎಂದಿತು. ನಳನಿಗೆ ಪಕ್ಷಿಗಳ ಭಾಷೆ ಅರ್ಥವಾಗುತ್ತಿತ್ತು.
ನಳನು ಹಂಸದ ಮಾತು ಕೇಳಿ ನಕ್ಕು ಸುಮ್ಮನೆ ಹಾರಿಬಿಟ್ಟನು. ಹಂಸವು ಹಾರಿ ವಿದರ್ಭ ದೇಶದ ಸರೋವರಕ್ಕೆ ಹೋಗಿ ಅಲ್ಲಿ ಕುಳಿತಿದ್ದ ದಮಯಂತಿಯನ್ನು ಕಂಡು ನಳಮಹಾರಾಜನ ಕುರಿತು ತುಂಬ ವರ್ಣನೆ ಮಾಡಿ ಹೇಳಿತು. ಇದೇ ರೀತಿ ನಳ ಮತ್ತು ದಮಯಂತಿಯರ ನಡುವೆ ಹಂಸವು ದೂತನಂತೆ ಕೆಲಸ ಮಾಡಿ ಅವರಿಬ್ಬರಲ್ಲೂ ಪ್ರೀತಿ ಹುಟ್ಟುವಂತೆ ಮಾಡಿತು. ದಮಯಂತಿಯ ತಂದೆ ಭೀಮನು ಅವಳಿಗೆ ಮದುವೆ ಮಾಡುವ ಸಲುವಾಗಿ ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ದಮಯಂತಿಗೆ ತನ್ನ ಸ್ವಯಂವರದ ಬಗ್ಗೆ ತಿಳಿಯುತ್ತಲೇ ಹಂಸಪಕ್ಷಿಯ ಹತ್ತಿರ, ನಾನು ನಳನನ್ನು ಬಿಟ್ಟು ಯಾರನ್ನೂ ವರಿಸಲಾರೆ, ಸ್ವಯಂವರಕ್ಕೆ ನಳನು ಬರಲೇಬೇಕೆಂದು ಹೇಳಿ ಕಳುಹಿಸುತ್ತಾಳೆ. ಸ್ವಯಂವರಕ್ಕೆ ಬಹಳಷ್ಟು ರಾಜರುಗಳು ಬಂದರು. ದೇವತೆಗಳೂ ಸಹ ದಮಯಂತಿಯನ್ನು ವರಿಸಬೇಕೆಂಬ ಆಸೆಯಿಂದ ದೇವಲೋಕದಿಂದ ಇಂದ್ರ, ಯಮ, ಅಗ್ನಿ ಮತ್ತು ವರುಣ ಸ್ವಯಂವರಕ್ಕೆ ಹೊರಟರು. ಇಲ್ಲಿಗೆ ಬರುತ್ತಿದ್ದ ಹಾಗೆ ನಳದಮಯಂತಿಯರ ಪ್ರೇಮದ ವಿಚಾರ ಹಾಗೂ ನಳನನ್ನು ಬಿಟ್ಟು ಬೇರೆ ಯಾರನ್ನೂ ಅವಳು ಮದುವೆಯಾಗುವುದಿಲ್ಲವೆಂಬ ಸಂಗತಿ ತಿಳಿಯಿತು. ಅದಕ್ಕಾಗಿ ಅವರು ನೇರವಾಗಿ ನಳನ ಹತ್ತಿರಕ್ಕೆ ಹೋದರು. ನಳನಿಗೆ, ನೋಡು, ನಾವು ದೇವತೆಗಳು ದಮಯಂತಿಯರನ್ನು ಮದುವೆಯಾಗಲು ಬಂದಿದ್ದೇವೆ. ನೀನು ನಮ್ಮ ದೂತನಾಗಿ ಅವಳಲ್ಲಿಗೆ ಹೋಗಿ ನಮ್ಮಲ್ಲಿ ಯಾರಾದರೊಬ್ಬರನ್ನು ವರಿಸಬೇಕೆಂದು ತಿಳಿಸು ಎಂದರು. ಆದರೆ ನಳ ಈ ರೀತಿ ಹೇಳಲು ಸ್ವಲ್ಪ ಹಿಂದೇಟು ಹಾಕಿದ. ಆದರೆ ದೇವತೆಗಳ ಒತ್ತಾಯದ ಮೇರೆಗೆ ಹಾಗೂ ತಾನೂ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಸಲುವಾಗಿ ಈ ಕೆಲಸವನ್ನು ಒಪ್ಪುತ್ತಾನೆ. ಅದೇ ರೀತಿ ದಮಯಂತಿಯ ಹತ್ತಿರ ಹೋಗಿ, ನಿನ್ನನ್ನು ಮದುವೆಯಾಗಲು ದೇವತೆಗಳು ಬಂದಿದ್ದಾರೆ, ಅವರಲ್ಲಿ ಯಾರಾದರೂ ಒಬ್ಬರನ್ನು ಮದುವೆಯಾಗಬೇಕು ಎಂಬುದಾಗಿ ತಿಳಿಸುತ್ತಾನೆ. ಆದರೆ ದಮಯಂತಿಯು, ನಾನು ನಿನ್ನನ್ನು ಬಿಟ್ಟು ಬದುಕಿರುವುದಿಲ್ಲ, ನನಗೆ ನಿನ್ನ ವಿನಃ ಯಾವ ದೇವತೆಗಳು, ಗಂಧರ್ವರು, ಯಕ್ಷರು ಯಾರೂ ಬೇಡ, ನಿನ್ನನ್ನು ಮಾತ್ರ ವರಿಸುವುದು ಎಂದಳು. ನಳನು ಹಿಂದಿರುಗಿ ದಮಯಂತಿಯ ಉತ್ತರವನ್ನು ದೇವತೆಗಳಿಗೆ ತಿಳಿಸುತ್ತಾನೆ. ನಳನ ಪ್ರಾಮಾಣಿಕತೆಯನ್ನು ಕಂಡು ದೇವತೆಗಳು ಸಂತೋಷದಿಂದ ಆಶೀರ್ವದಿಸಿದರು. ಇಂದ್ರನು ನಿನಗೆ ಉತ್ತಮವಾದ ಗತಿ ಸಿಗಲೆಂದು, ವರುಣನು ನೀನು ಇಷ್ಟಪಟ್ಟಲ್ಲಿ ನಾನು ಬರುತ್ತೇನೆ, ಅಂದರೆ ಮಳೆ, ಜಲ, ಅಗ್ನಿಯು ನೀನು ಸ್ಮರಣೆ ಮಾಡಿಕೊಂಡಲ್ಲಿ ನಾವು ಪ್ರತ್ಯಕ್ಷರಾಗುತ್ತೇವೆ ಎಂದು, ಮತ್ತು ಯಮನು ನೀನು ಅಡಿಗೆ ತುಂಬ ಚೆನ್ನಾಗಿ ಮಾಡುವಂತಾಗಲಿ ಎಂಬ ವರಗಳನ್ನು ಅನುಗ್ರಹಿಸುತ್ತಾರೆ. ಹಾಗಾಗಿಯೇ ಇಂದು ನಳಪಾಕ ಎಂದು ಪ್ರಸಿದ್ಧವಾಗಿರುವುದು. ನಂತರ ಎಲ್ಲರೂ ಒಟ್ಟಾಗಿ ಸ್ವಯಂವರಕ್ಕೆ ಹೋಗುತ್ತಾರೆ. ಆಶ್ಚರ್ಯವೆಂದರೆ ಎಲ್ಲರೂ ನಳನಂತೆ ಕಾಣುತ್ತಿದ್ದರು. ಎಲ್ಲರನ್ನೂ ಕಂಡ ದಮಯಂತಿಗೆ ಗೊಂದಲವಾಯಿತು. ಆಗ ದಮಯಂತಿ ಭಕ್ತಿಯಿಂದ ದೇವತೆಗಳನ್ನು, ಮಹಾತ್ಮರೇ, ನಾನು ನಳನನ್ನು ಮನಸಾರೆ ಪ್ರೀತಿಸುತ್ತೇನೆ. ನಾವು ಮನುಷ್ಯರು, ನೀವು ದೇವತೆಗಳು. ನಮಗೂ ನಿಮಗೂ ಹೇಗೆ ಸಂಬಂಧ ಸರಿ ಹೋಗುತ್ತದೆ? ಕರುಣೆ ಮಾಡಿ, ನಾನು ಪ್ರೀತಿಸಿದ ನಳನನ್ನು ನನಗೆ ದೊರಕುವಂತೆ ಮಾಡಿ ಎಂದು ಪ್ರಾರ್ಥಿಸಿದಳು. ಆಗ ದೇವತೆಗಳು ಮನುಷ್ಯರಿಗೂ ದೇವತೆಗಳಿಗೂ ಇರುವ ವ್ಯತ್ಯಾಸ ಗೊತ್ತಾಗುವಂತೆ ಆಶೀರ್ವಾದ ಮಾಡಿದರು. ಆ ವ್ಯತ್ಯಾಸವೇನೆಂದರೆ, ದೇವತೆಗಳ ಕಾಲು ನೆಲಕ್ಕೆ ಸ್ಪರ್ಶಿಸುವುದಿಲ್ಲ, ದೇವತೆಗಳು ಹಾಕಿರುವ ಹಾರಗಳು ಬಾಡುವುದಿಲ್ಲ, ಮುಖದಲ್ಲಿ ಬದಲಾವಣೆ ಆಗುವುದಿಲ್ಲ, ದೇವತೆಗಳು ಕಣ್ಣು ಮಿಟುಕಿಸುವುದಿಲ್ಲ, ಮನುಷ್ಯನಿಗೆ ಈ ತರಹ ಇರುವುದಿಲ್ಲ. ಈ ಎಲ್ಲ ವ್ಯತ್ಯಾಸಗಳು ನಳನಲ್ಲಿ ಆಗುತ್ತಿತ್ತು. ಅದನ್ನು ಗುರುತಿಸಿ ದಮಯಂತಿ ವರಮಾಲೆಯನ್ನು ಅವನಿಗೆ ಹಾಕಿದಳು. ಮದುವೆ ವಿಜೃಂಭಣೆಯಿಂದ ನಡೆಯಿತು. ಬಂದ ರಾಜರುಗಳಿಗೆಲ್ಲ ಸ್ವಲ್ಪ ಬೇಸರವಾದರೂ ಎಲ್ಲರೂ ಆಶೀರ್ವದಿಸಿ ಸಂತೋಷವಾಗಿ ಹೊರಟರು. ಹೀಗೆ ಮದುವೆ ಮುಗಿಸಿ ದೇವತೆಗಳು ಹೊರಟಿರುವ ಸಂದರ್ಭದಲ್ಲಿ ಕಲಿಪುರುಷ ಮತ್ತು ಕೊನೆಯ ದ್ವಾಪರ ಬರುತ್ತಿದ್ದ. ಅವರನ್ನು ಎಲ್ಲಿಗೆ ಹೊರಟಿರುವಿರಿ ಎಂದು ಕೇಳಿದಾಗ ಸ್ವಯಂವರಕ್ಕೆ ಎಂದರು. ಆಗ ಜೋರಾಗಿ ನಕ್ಕ ದೇವತೆಗಳು, ಸ್ವಯಂವರ ಮದುವೆ ಎಲ್ಲ ಮುಗಿದು ನಾವು ಊಟ ಮುಗಿಸಿ ಬರುತ್ತಿದ್ದೇವೆ ಎಂದರು. ಇದನ್ನು ಕೇಳಿದ ಕಲಿಗೆ ಸಿಟ್ಟು ಬಂದಿತು. ಏಕೆಂದರೆ ದಮಯಂತಿಯನ್ನು ಅವನು ಮದುವೆ ಆಗಬೇಕೆಂದು ಬಯಸಿದ್ದ. ಅದು ನಡೆಯದ ಕಾರಣ ಅವನು ನಳ ದಮಯಂತಿಯರ ಮಧ್ಯೆ ಒಡಕು ತಂದು ಹಾಕಿ ನಂತರ ನಾನು ಅವಳನ್ನು ಮದುವೆಯಾಗಬೇಕೆಂದು ಯೋಚಿಸಿದ. ನಂತರ ದ್ವಾಪರನಿಗೆ ಹೇಳಿದ, ನೀನು ದಾಳಗಳಾಗು, ನಾನು ಹೇಗಾದರೂ ಮಾಡಿ ನಳನನ್ನು ಪಗಡೆಯಾಟದಲ್ಲಿ ಸೋಲುವಂತೆ ಮಾಡಿ ಅವರಿಬ್ಬರನ್ನು ದೂರ ಮಾಡುತ್ತೇನೆ ಎಂದನು. ಹಿಂದೆ ಪಗಡೆ ಆಟ ತುಂಬ ಪ್ರಸಿದ್ಧಿಯಾಗಿತ್ತು. ಈತ ನಳ ದಮಯಂತಿಯರು ಸುಖವಾಗಿ ಜೀವನ ನಡೆಸುತ್ತಿದ್ದರು. ನಳನು ಧರ್ಮದಿಂದ ರಾಜ್ಯಭಾರ ನಡೆಸುತ್ತಿದ್ದನು. ಕಲಿಪುರುಷನಿಗೆ ನಳನ ದೇಹದೊಳಗೆ ಪ್ರವೇಶ ಮಾಡಲು 12 ವರ್ಷ ಬೇಕಾಯಿತು. ಏಕೆಂದರೆ ನಳ ಒಂದೂ ಪಾಪದ ಕೆಲಸ ಮಾಡುತ್ತಿರಲಿಲ್ಲ. ಆದರೆ ಒಂದು ಮುಸ್ಸಂಜೆ ಸಂಧ್ಯಾ ವಂದನೆ ಮಾಡುವ ಸಲುವಾಗಿ ಕೈಕಾಲು ತೊಳೆಯಲು ಹೋದಾಗ ಕಾಲಿನ ಹಿಮ್ಮಡಿಗೆ ನೀರು ತಾಕಲಿಲ್ಲ. ಅರ್ಧ ಕಾಲು ತೊಳೆದು ಒಳಗೆ ಬರುವುದನ್ನೇ ಕಾಯುತ್ತಿದ್ದ ಕಲಿ ತಕ್ಷಣ ನಳನ ದೇಹವನ್ನು ಪ್ರವೇಶಿಸಿದ. ನಂತರ ಕಲಿಯು ತನ್ನ ಆಟವನ್ನು ಶುರು ಮಾಡಿದ. ಹೀಗಾಗಿ ಇಂದಿಗೂ ಮನೆಗೆ ದೇವಸ್ಥಾನಕ್ಕೆ ಪ್ರವೇಶ ಮಾಡುವಾಗ ಕಾಲು ತೊಳೆದು ಮರೆಯದೇ ಇಮ್ಮಡಿಗೂ ನೀರನ್ನು ಹಾಕುತ್ತಾರೆ.
ನಳನಿಗೆ ಒಬ್ಬ ತಮ್ಮನಿದ್ದನು. ಅವನ ಹೆಸರು ಪುಷ್ಕರ. ಆಗಾಗ್ಗೆ ಅರಮನೆಗೆ ಬಂದು ಹೋಗುತ್ತಿದ್ದ. ಕಲಿಯು ಅವನ ಮನಸ್ಸನ್ನು ಕೆಟ್ಟದಾಗಿ ಪರಿವರ್ತನೆ ಮಾಡಿ ಪುಷ್ಕರನು ನಳನನ್ನು ಪಗಡೆಯಾಟಕ್ಕೆ ಆಹ್ವಾನ ಮಾಡುವಂತೆ ಮಾಡಿದ. ನಳನು ಅದಕ್ಕೆ ಒಪ್ಪಿದ. ಮೊದಮೊದಲು ಸುಮ್ಮನೆ ಬಳೆ, ಸರ, ಆನೆ, ಕುದುರೆ ಹೀಗೆ ಇಡುತ್ತಾ ಇಡುತ್ತಾ ಬಂದು ಕೊನೆಗೆ ನಳನ ಇಡೀ ರಾಜ್ಯವನ್ನೇ ಸೋತ. ದಾಳದಲ್ಲಿ ದ್ವಾಪರ ಸೇರಿದ್ದರಿಂದ ಎಲ್ಲ ಗೆಲುವು ಪುಷ್ಕರನಿಗೆ ಆಯಿತು. ಈ ಮಧ್ಯೆ ದಮಯಂತಿಯು ಆಟ ವಿಪರೀತಕ್ಕೆ ಹೋಗುವುದನ್ನು ಗಮನಿಸಿ ಅವರಿಬ್ಬರ ಅವಳಿ ಮಕ್ಕಳಾದ ಚಂದ್ರಸೇನ ಮತ್ತು ಚಂದ್ರಸೇನೆ ಇಬ್ಬರನ್ನೂ ವಾರ್ಷ್ಣೇಯ ಎಂಬ ಸಾರಥಿ ಜೊತೆ ಕಳುಹಿಸಿ ತನ್ನ ತಂದೆಯ ಮನೆಯಲ್ಲಿ ಬಿಟ್ಟು ಬಾ, ನೀನು ಬೇಕಾದರೆ ಅಲ್ಲೇ ಇರು ಎಂದು ಕಳುಹಿಸಿಕೊಟ್ಟಳು. ಸಾರಥಿಯು ಮಕ್ಕಳನ್ನು ಅವರ ತಾತನ ಮನೆಯಲ್ಲಿ ಬಿಟ್ಟು ತಾನು ಋತುಪರ್ಣ ರಾಜನಲ್ಲಿ ಹೋಗಿ ಸಾರಥಿಯಾಗಿ ಸೇರಿಕೊಳ್ಳುತ್ತಾನೆ. ರಾಜ್ಯವನ್ನು ಪೂರ್ತಿ ಕಳೆದುಕೊಂಡ ನಳ ದಮಯಂತಿಯೊಂದಿಗೆ ರಾಜ್ಯ ಬಿಟ್ಟು ಹೊರಗೆ ಬರುತ್ತಾನೆ. ಪುಷ್ಕರನು ಆ ಊರಿನ ಜನರಿಗೆ, ಯಾರೂ ನಳ ದಮಯಂತಿಯರಿಗೆ ಸಹಾಯವನ್ನು ಮಾಡಬಾರದು, ಮಾಡಿದವರಿಗೆ ಮರಣದಂಡನೆ ವಿಧಿಸಲಾಗುವುದು ಎಂದು ರಾಜಾಜ್ಞೆ ಮಾಡಿದನು. ಹೀಗಾಗಿ ನಳನಿಗೆ ಯಾರೂ ಸಹಾಯ ಮಾಡುವುದಿಲ್ಲ. 3 ದಿನದ ನಂತರ ಅಲ್ಲಿಗೆ ಒಂದಷ್ಟು ಪಕ್ಷಿಗಳು ಬಂದವು. ಅವನ್ನು ಕಂಡ ನಳನು ಅವನ ಮೈಮೇಲಿದ್ದ ಬಟ್ಟೆಯನ್ನು ಹಾಸಿ, ಈ ಪಕ್ಷಿಗಳನ್ನು ಹಿಡಿದು ಮಾರಿ ಏನಾದರೂ ತೆಗೆದುಕೊಳ್ಳಬಹುದು ಎಂದುಕೊಂಡನು. ಆದರೆ ಆ ಪಕ್ಷಿಗಳು ಅವನ ಬಟ್ಟೆಯನ್ನು ಕಚ್ಚಿಕೊಂಡು ಹಾರಿದವು. ಮುಂದೆ ಹೋಗಿ ನಗುತ್ತಾ, ನಾವು ದ್ಯೂತದಲ್ಲಿದ್ದ ದಾಳಗಳು, ನಿನ್ನ ಬಟ್ಟೆಯನ್ನು ಕಸಿಯಬೇಕೆಂದು ಬಂದೆವು ಎಂದು ನಗುತ್ತಾ ಹಾರಿದವು. ನಳನ ಮೈಮೇಲಿದ್ದ ಒಂದು ಬಟ್ಟೆಯೂ ಹೋಯಿತು. ಯಾವಾಗ ಸಂಪತ್ತು ಹೋಗುತ್ತೋ ಆಗ ಇದ್ದ ಜಾಗದಲ್ಲಿ ಇರಬಾರದು, ಮರ್ಯಾದೆ ಹೋಗುತ್ತದೆ ಎಂಬ ಮಾತನ್ನು ನೆನೆದು ಮುಂದೆ ಸಾಗಿದನು. ನಳನು ದಮಯಂತಿಗೆ, ನಾವು ಹೀಗೆ ಇರುವುದು ತರವಲ್ಲ, ನೀನು ನಿನ್ನ ತಂದೆಯ ಮನೆಗೆ ಹೋಗು, ಮುಂದೆ ಒಳ್ಳೆಯ ಸಮಯ ಬಂದಾಗ ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದನು. ಆದರೆ ಇದಕ್ಕೆ ಅವಳು ಒಪ್ಪದೆ, ಮೃಷ್ಟಾನ್ನವಿರಲಿ ಅಥವಾ ಒಪ್ಪತ್ತು ಇಲ್ಲದೇ ಇರಲಿ, ಎಂಥದ್ದೇ ಕಷ್ಟ ಬಂದರೂ ನಿನ್ನ ಜೊತೆ ಇರುವೆನೆಂದು ಮದುವೆ ಸಮಯದಲ್ಲಿ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಎಂಬ ಮಾತಿನಲ್ಲಿ ಮದುವೆಯಾಗಿದ್ದೇವೆ, ಆದುದರಿಂದ ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಎಂದಳು. ಆದರೆ ಅದೇ ದಿನ ರಾತ್ರಿ ಇಬ್ಬರೂ ಅರಣ್ಯದಲ್ಲಿ ಮಲಗಿರುವಾಗ ನಳನು ತುಂಬ ಯೋಚಿಸಿದ. ನಳನು ಅವಳು ಉಟ್ಟಿದ್ದ ಸೀರೆಯ ಕೊನೆಯ ಅಂಚನ್ನು ಹರಿದು ತನ್ನ ಮರ್ಯಾದೆ ಮುಚ್ಚುವಷ್ಟು ಬಟ್ಟೆಯನ್ನು ಕಟ್ಟಿಕೊಂಡು ಅವಳನ್ನು ಅಲ್ಲಿಯೇ ಬಿಟ್ಟು ಹೊರಟನು.
ಈಗಲಾದರೂ ಅವಳು ತನ್ನ ತಂದೆಯ ಅರಮನೆಗೆ ಹಿಂದಿರುಗಿ ನೆಮ್ಮದಿಯಾಗಿರಲಿ ಎಂದು ಬಯಸಿದನು. ಬೆಳಗಾಯಿತು. ಅಲ್ಲಿ ನಳನನ್ನು ಕಾಣದೆ ದಮಯಂತಿ ಗಾಬರಿಗೊಂಡಳು. ಅವನನ್ನು ಎಲ್ಲೆಡೆ ಹುಡುಕಲಾರಂಭಿಸಿದಳು. ಹೀಗೆ ಹುಡುಕುತ್ತಾ ಮುಂದೆ ಬಂದಾಗ ಒಂದು ಹೆಬ್ಬಾವು ಅವಳನ್ನು ನುಂಗತೊಡಗಿತು. ಆಗ ಒಬ್ಬ ಬೇಟೆಗಾರ ಬಂದನು. ಕೂಡಲೇ ಹಾವನ್ನು ಕೊಂದು ಅವಳನ್ನು ಕಾಪಾಡಿದನು. ಅವಳ ಸೌಂದರ್ಯವನ್ನು ನೋಡಿ ಅವಳನ್ನು ವಿವಾಹವಾಗಲು ಕೇಳಿದನು. ತನ್ನ ಜೊತೆ ಇರುವಂತೆ ತಿಳಿಸಿದನು. ಇದನ್ನು ಕೇಳಿದ ದಮಯಂತಿ ತನ್ನ ಪಾತಿವ್ರತ್ಯ ಪ್ರಭಾವದಿಂದ ಅವನನ್ನು ಸುಟ್ಟು ಹಾಕಿದಳು. ಅಲ್ಲಿ ಇಲ್ಲಿ ಸುತ್ತಿ ನಳನನ್ನು ಹುಡುಕಿ ಕೊನೆಗೆ ಚೇದಿ ದೇಶದ ರಾಜ ಸುಬಾಹುವಿನ ರಾಜಧಾನಿಗೆ ಬರುತ್ತಾಳೆ. ಅಂತಃಪುರದಲ್ಲಿದ್ದ ರಾಣಿಯ ಬಳಿಗೆ ಹೋಗಿ ಸೈರೇಂದ್ರಿಯಾಗಿ ಅವಳ ಅರಮನೆಯಲ್ಲಿ ಉಳಿದುಕೊಳ್ಳುತ್ತಾಳೆ. ಹೀಗೆ ಸುಬಾಹುವಿನ ಆಶ್ರಯದಲ್ಲಿ ದಮಯಂತಿ ಇದ್ದಳು. ಈ ಕಡೆ ನಳ ಕಾಡ್ಗಿಚ್ಚಿಗೆ ಸಿಕ್ಕಿಕೊಳ್ಳುತ್ತಾನೆ. ಒಮ್ಮೆ ಕಾಡಿನಲ್ಲಿ ಜೋರಾಗಿ ಬೆಂಕಿ ಹತ್ತಿರುತ್ತದೆ. ಅದರಲ್ಲಿ ಕಾರ್ಕೋಟಕ ಎಂಬ ಹಾವು ಸಿಕ್ಕಿಕೊಂಡಿರುತ್ತದೆ. ಅದಕ್ಕೊಂದು ಶಾಪವಿತ್ತು. ಹಿಂದೆ ಋಷಿಮುನಿಗಳನ್ನು ಅಪಹಾಸ್ಯ ಮಾಡಿದ್ದಕ್ಕಾಗಿ ಅವರು, ನೀನು ಸಾಯುವ ಸಮಯ ಬಂದಾಗ ಅಲುಗಾಡದಂತೆ ಬಿದ್ದಿರು, ನಳಮಹಾರಾಜ ಬಂದು ನಿನ್ನನ್ನು ಸ್ಪರ್ಶಿಸಿದಾಗ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎಂದು ಶಾಪ ಕೊಟ್ಟಿದ್ದರು. ಹೀಗಾಗಿ ಅದು ಎಲ್ಲಿಯೂ ಹೋಗಲಾರದೆ ಬೆಂಕಿಯಲ್ಲಿತ್ತು. ನಳನಿಗೆ ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡಿತು. ಆಗ ನಳನು ಕಾಳ್ಗಿಚ್ಚಿನೊಳಗೆ ನುಗ್ಗಿ ಅದನ್ನು ಕಾಪಾಡಿದನು. ನಂತರ ಅದು 10 ಹೆಜ್ಜೆ ಹಿಂದೆ ಹೋಗು ಎಂದು ಹೇಳಿತು. ಅದೇ ಪ್ರಕಾರ ನಳನು ಏಕಂ ದ್ವಿತೀಯಂ ಎನ್ನುತ್ತಾ ಕೊನೆಗೆ ದಶಂ ಎಂದು ಹೇಳಿದ. ತಕ್ಷಣ ಕಾರ್ಕೋಟಕ ಅವನನ್ನು ಕಚ್ಚಿತು. ವಿಷದಿಂದಾಗಿ ನಳನ ರೂಪ ಯಾರೂ ಗುರುತು ಹಿಡಿಯಲಾಗದಂತೆ ಬದಲಾಯಿತು. ನೋವಿನಿಂದ ನಳನು, ನಾನು ನಿನಗೆ ಸಹಾಯ ಮಾಡಲಿಕ್ಕೆ ಬಂದರೆ ನೀನು ನನ್ನನ್ನೇ ಏಕೆ ಕಚ್ಚಿದೆ ಎಂದು ಕೇಳಿದನು. ಆಗ ಕಾರ್ಕೋಟಕವು ನಳನಿಗೆ, ಅಯ್ಯ ರಾಜ, ಹೆದರಬೇಡ, ನಿನಗೆ ಇದರಿಂದ ಒಳ್ಳೆಯದೇ ಆಗುತ್ತದೆ. ಯಾವ ಶತ್ರುಗಳೂ ನಿನ್ನನ್ನು ಗುರುತು ಹಿಡಿಯಲಾರರು. ಅಯೋಧ್ಯೆಯಲ್ಲಿ ಋತುಪರ್ಣ ಎಂಬ ರಾಜನಿದ್ದಾನೆ. ಅವನ ಬಳಿಗೆ ಹೋಗಿ ನಿನ್ನ ಅಶ್ವವಿದ್ಯೆಯನ್ನು ಹೇಳಿಕೊಡು. ಅವನಿಂದ ನೀನು ದಾಳದ ಆಟವನ್ನು ತಿಳಿದುಕೋ ಎಂದು ಒಂದು ಬಟ್ಟೆಯನ್ನು ಕೊಟ್ಟಿತು. ನಿನಗೆ ನಿನ್ನ ರೂಪ ಬೇಕಾದಾಗ ಈ ಬಟ್ಟೆಯನ್ನು ಧರಿಸು, ನೀನು ಮೊದಲಿನಂತೆ ಆಗುವೆ ಎಂದು ಅನುಗ್ರಹಿಸಿತು. ನಳನು ಬಾಹುಕ ಎಂದು ತನ್ನ ಹೆಸರನ್ನು ಬದಲಾಯಿಸಿಕೊಂಡು ಋತುಪರ್ಣನಲ್ಲಿಗೆ ಬಂದು ಕುದುರೆ ಓಡಿಸುವ ಕೆಲಸಕ್ಕೆ ಸೇರಿಕೊಂಡನು.
ಇತ್ತ ದಮಯಂತಿಯನ್ನು ಅವಳ ತಂದೆಯು ಸುದೇವ ಎಂಬ ಬ್ರಾಹ್ಮಣನ ಮೂಲಕ ಹುಡುಕಿಸಿ ತನ್ನ ಅರಮನೆಗೆ ಕರೆದುಕೊಂಡು ಬಂದಿದ್ದನು. ನಂತರ ಪರ್ಣದ ಎಂಬ ಬ್ರಾಹ್ಮಣನಿಗೆ ನಳನನ್ನು ಹುಡುಕಿ ತರುವಂತೆ ಕಳುಹಿಸಿಕೊಡುತ್ತಾನೆ. ದಮಯಂತಿ ಅವನಿಗೆ ನಳನ ಕುರಿತು ಒಂದಷ್ಟು ಗುರುತುಗಳನ್ನು ತಿಳಿಸುತ್ತಾಳೆ. ಅದೇ ಪ್ರಕಾರ ಹುಡುಕಿ ಋತುಪರ್ಣ ರಾಜನಿಗೆ ಸಾರಥಿಯಾಗಿ ಕೆಲಸ ಮಾಡುತ್ತಿದ್ದಾನೆ ಎಂಬ ಸುಳಿವನ್ನು ಕೊಟ್ಟನು. ದಮಯಂತಿ ತಂದೆಯ ಹತ್ತಿರ ಮಾತನಾಡಿ ತನ್ನ ಸ್ವಯಂವರ ಇದೆ ಎಂಬುದನ್ನು ಋತುಪರ್ಣನಿಗೆ ತಿಳಿಸುವಂತೆ ತನ್ನನ್ನು ಹುಡುಕಿದ ಬುದ್ಧಿವಂತ ಸುದೇವ ಎಂಬ ಬ್ರಾಹ್ಮಣನನ್ನು ಕಳುಹಿಸಿಕೊಟ್ಟಳು. ಏಕೆಂದರೆ ಸ್ವಯಂವರ ಎಂದರೆ ರಾಜ ಋತುಪರ್ಣನು ಬರುತ್ತಾನೆ, ಅವನ ಜೊತೆಗೆ ಸಾರಥಿ ನಳನೂ ಬರುತ್ತಾನೆಂದು ಈ ರೀತಿ ಉಪಾಯವನ್ನು ಮಾಡುತ್ತಾಳೆ. ಋತುಪರ್ಣ ರಾಜನು ಸ್ವಯಂವರಕ್ಕೆ ತನ್ನ ಭಾವುಕನೊಂದಿಗೆ ವಿದರ್ಭ ರಾಜ್ಯಕ್ಕೆ ಹೊರಡುತ್ತಾನೆ. ತಾನು ಗಣಿತಶಾಸ್ತ್ರದಲ್ಲಿ ಅತ್ಯಂತ ಪ್ರಾವೀಣ್ಯತೆಯನ್ನು ಹೊಂದಿದ್ದನು. ರಥ ಓಡಿಸುತ್ತಿರುವ ಸಂದರ್ಭದಲ್ಲಿ ಒಂದು ಮರದ ಕೊಂಬೆಯಲ್ಲಿ ಎಷ್ಟು ಹಣ್ಣುಗಳಿವೆ, ಎಷ್ಟು ಎಲೆಗಳಿವೆ ಎಂದು ನಿಖರವಾಗಿ ಹೇಳಿ ಅದನ್ನು ಪರೀಕ್ಷಿಸುವಂತೆ ಭಾವುಕನಿಗೆ ಹೇಳಿದನು. ಅವನು ಎಣಿಸಿದಾಗ ಸರಿಯಾಗಿ ಅಷ್ಟೇ ಇತ್ತು. ಅದೇ ರೀತಿ ನಳನು ಅಶ್ವವಿದ್ಯೆಯಲ್ಲಿ ಪರಿಣತಿ ಹೊಂದಿದ್ದನು. ರಥ ಓಡಿಸುತ್ತಿರುವಾಗ ಋತುಪರ್ಣನ ಶಲ್ಯವು ಬಿದ್ದು ಹೋಗಿ ಒಂದು ಕ್ಷಣವೂ ಆಗಿರಲಿಲ್ಲ. ಆಗ ಋತುಪರ್ಣನು, ರಥವನ್ನು ನಿಲ್ಲಿಸು, ನನ್ನ ಶಲ್ಯವು ಬಿದ್ದು ಹೋಗಿದೆ, ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದನು. ಆಗ ನಳನು, ಈಗಾಗಲೇ ಒಂದು ಯೋಜನೆಯಷ್ಟು ದೂರ ಬಂದಿದ್ದೇವೆ ಎಂದು ಹೇಳಿದನು. ಒಂದು ಯೋಜನೆ ಎಂದರೆ 12 ಕಿಲೋಮೀಟರ್ ಎಂದರ್ಥ. ಅಶ್ವವಿದ್ಯೆಯಲ್ಲಿ ನಳ ಮತ್ತು ಗಣಿತಶಾಸ್ತ್ರದಲ್ಲಿ ಋತುಪರ್ಣ ಎಷ್ಟು ಪ್ರಾವೀಣ್ಯತೆಯನ್ನು ಪಡೆದಿದ್ದರೆಂದು ಇದರಿಂದ ತಿಳಿಯುತ್ತದೆ. ಋತುಪರ್ಣನಿಂದ ದಾಳ ಆಡುವ ಕಲೆಯನ್ನು ನಳನು ಕಲಿತರೆ, ಋತುಪರ್ಣನು ನಳನಿಂದ ಅಶ್ವವಿದ್ಯೆಯನ್ನು ಕಲಿತಿದ್ದನು. ಯಾವಾಗ ನಳನಿಗೆ ದಾಳದ ವಿದ್ಯೆ ಬಂದಿತೋ ಆಗಲೇ ಕಲಿ ನಾಶವಾದನು. ಇತ್ತ ದಮಯಂತಿಗೆ ರಥದ ಚಕ್ರದ ಶಬ್ದ ಗ್ರಹಿಕೆಯೇ ನಳ ಬಂದನೆಂದು ತಿಳಿಯುತ್ತದೆ. ಕುಬ್ಜನಾಗಿದ್ದ ಅವನ ದೇಹ ನೋಡಿ ನಂಬುವುದು ಕಷ್ಟವಾಗಿತ್ತು. ಆಗ ತನ್ನ ದಾಸಿ ಕೇಶಕಿ ಎಂಬುವವಳಿಗೆ ನಳ ಹೌದೋ ಅಲ್ಲವೋ ಎಂದು ತಿಳಿದುಕೊಳ್ಳಲು ತನ್ನ ಎರಡು ಮಕ್ಕಳಾದ ಚಂದ್ರಸೇನ ಮತ್ತು ಚಂದ್ರಸೇನೆಯನ್ನು ನಳ ಇರುವಲ್ಲಿಗೆ ಬಿಡಲು ಹೇಳಿದಳು. ನಳ ತನ್ನ ಮಕ್ಕಳನ್ನು ಕಂಡು ಬಿಕ್ಕಿ ಬಿಕ್ಕಿ ಅತ್ತು ಮುದ್ದಾಡಿದನು. ದಮಯಂತಿ ನೋಡಿ, ಇವನೇ ನನ್ನ ಪತಿ ನಳ ಎಂದು ತಿಳಿಯುತ್ತದೆ.
ನಳ ನಡೆದ ಎಲ್ಲ ಘಟನೆಗಳನ್ನು ಅವಳಿಗೆ ವಿವರಿಸುತ್ತಾನೆ. ನಂತರ ಕಾರ್ಕೋಟಕ ಕೊಟ್ಟ ವಸ್ತ್ರವನ್ನು ಧಾರಣೆ ಮಾಡುತ್ತಾನೆ. ನಳನಿಗೆ ಮೊದಲಿನ ರೂಪ ಬರುತ್ತದೆ. ಇದನ್ನು ಕಂಡು ಎಲ್ಲರೂ ಸಂತೋಷಪಡುತ್ತಾರೆ. ನಂತರ ನಳಮಹಾರಾಜ ತನ್ನ ಪತ್ನಿ ಮತ್ತು ಮಕ್ಕಳೊಂದಿಗೆ ದಮಯಂತಿಯ ತಂದೆ ಭೀಮನು ಕೊಟ್ಟ ಸೈನ್ಯವನ್ನು ತೆಗೆದುಕೊಂಡು ತನ್ನ ರಾಜ್ಯಕ್ಕೆ ಹೋಗುತ್ತಾನೆ. ಅಲ್ಲಿ ತನ್ನ ಸಹೋದರ ಪುಷ್ಕರನನ್ನು ಪಗಡೆ ಆಟಕ್ಕೆ ಕರೆಯುತ್ತಾನೆ. ಪುಷ್ಕರನು ಆಗ ನಗುತ್ತಾ ವ್ಯಂಗ್ಯವಾಗಿ, ಮತ್ತೆ ನನ್ನೊಂದಿಗೆ ಸೋಲಲು ಬಂದೆಯಾ ಎಂದು ಪಗಡೆ ಆಟಕ್ಕೆ ಕೂರುತ್ತಾನೆ. ಈ ಬಾರಿ ಪುಷ್ಕರನು ಎಲ್ಲ ಆಟವನ್ನು ಸೋತು ಎಲ್ಲವನ್ನೂ ಕಳೆದುಕೊಂಡು ಗತಿ ಇಲ್ಲದವನಂತೆ ಆಗುತ್ತಾನೆ. ನಳ ಕನಿಕರದಿಂದ ಅವನ ರಾಜ್ಯಕ್ಕೆ ಕಳುಹಿಸುತ್ತಾನೆ. ಮುಂದೆ ನಳ ದಮಯಂತಿಯರು ಧರ್ಮದಿಂದ ರಾಜ್ಯವನ್ನು ಆಳುತ್ತಾ ಸುಖವಾಗಿ ಬಾಳುತ್ತಾರೆ ಎಂದು ಬೃಹದೇಶ್ವರ ಮುನಿಗಳು ಕಥೆಯನ್ನು ಮುಗಿಸಿದರು. ಈ ಕಥೆಯನ್ನು ಕೇಳಿದ ಯುಧಿಷ್ಠಿರನಿಗೆ ನಳಮಹಾರಾಜನಿಗೆ ಬಂದ ಕಷ್ಟದ ಮುಂದೆ ನಮ್ಮ ಕಷ್ಟವೇನೂ ಅಲ್ಲ ಎಂದು ತಿಳಿದುಕೊಂಡು ಧೈರ್ಯದಿಂದ ಜೀವನವನ್ನು ಎದುರಿಸಿದ. ಇದೇ ನಳದಮಯಂತಿಯರ ಪ್ರೇಮ ಕಥೆ. ನಮಸ್ಕಾರಗಳು.